ಸವಿತಾ ಸಮುದಾಯದಿಂದ ನಾದಸ್ವರ ಮತ್ತು ಸಂಗೀತ ಕಾರ್ಯಕ್ರಮ. ಗೌರಿಬಿದನೂರು ದಾಸಪ್ಪ ಮತ್ತು ಸಾಂಸ್ಕೃತಿಕ ಮತ್ತು ಗ್ರಾಮಾಭಿವೃದ್ಧಿ ಸೇವಾ ಟ್ರಸ್ಟ್ನ ಉದ್ಘಾಟನೆ ಮತ್ತು ನಾದಸ್ವರ ಹಾಗೂ ಸಂಗೀತ ಕಚೇರಿ ಕಾರ್ಯಕ್ರಮ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ಕಲ್ಯಾಣ ಮಂಟಪ, ನದಿದಡ, ಗೌರಿಬಿದನೂರು ಟೌನ್ನಲ್ಲಿ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಬಿ ಗಂಗಾಧರಮೂರ್ತಿ, ಚಿಂತಕರು ಮತ್ತು ಸಾಹಿತಿಗಳು ಮಾತನಾಡಿ, ಈ ಸಮಾಜದಲ್ಲಿ ಅವಮಾನಕ್ಕೆ ಹಾಗೂ ತುಳಿತಕ್ಕೆ ಒಳಗಾಗಿರುವ ಈ ಸವಿತಾ ಸಮಾಜದಲ್ಲಿ ಶಿಕ್ಷಣ ಪಡೆಯುವ ಮೂಲಕ ಅಭಿವೃದ್ಧಿ ಹೊಂದಲು ಇರುವ ಏಕೈಕ ಮಾರ್ಗ ಅಂದರು. ಇನ್ನು ಎನ್ಸಿ ಲೋಕೇಶ್ ಅಧ್ಯಕ್ಷರು, ಹ್ಯೂಮನ್ ಎಜುಕೇಷನ್ ಅಂಡ್ ಡೆವಲಪ್ಮೆಂಟ್ ಟ್ರಸ್ಟ್ನ ಉದ್ಘಾಟನೆ ಮಾಡಿ ಮಾತನಾಡಿದ್ರು. ದಾಸಪ್ಪನವರು ಡೋಲು ಕಲಾವಿದರು. ಅನೇಕರಿಗೆ ಕಲೆಯನ್ನು ಕಲಿಸಿ ಅವರ ಜೀವನಕ್ಕೆ ದಾರಿದೀಪವಾಗಿದ್ದಾರೆ. ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ಮೂಲಕ ಕಲೆಗೆ ಗೌರವ ನೀಡ್ತಿದ್ರು. ಇಂತಹ ಮಹನೀಯರ ಹೆಸರಿನ ಟ್ರಸ್ಟ್ ಮಾಡಿ ಕಲಾವಿದರಿಗೆ ಉತ್ತೇಜನ ನೀಡ್ತಿರೋದು ಬಹಳ ಸಂತೋಷದ ವಿಷಯವಾಗಿದೆ ಎಂದರು. ಇನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ವಿ ರವೀಂದ್ರನಾಥ್ ಮಾತನಾಡಿ, ಯಾವುದೇ ಸಂಘ ಸಂಸ್ಥೆಗಳು ಉತ್ತಮ ಸಮಾಜಮುಖಿ ಕಾರ್ಯಗಳನ್ನು ಕೈಗೊಳ್ಳುವ ಮೂಲಕ ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದರು. ಇನ್ನು ಉಪನ್ಯಾಸಕ ಹಾಗೂ ಕನ್ನಡ ಸಾಹಿತ್ಯ ಪ್ರಧಾನ ಕಾರ್ಯದರ್ಶಿ ಟಿ ನಂಜುಂಡಪ್ಪ ಮಾತನಾಡಿ, ಈ ಸಮುದಾಯದಲ್ಲಿ ಸಾಮಾಜಿಕ ಹಾಗೂ ಆರ್ಥಿಕ ಮತ್ತು ರಾಜಕೀಯವಾಗಿ ಹಿಂದುಳಿದಿದ್ದು, ಪೋಷಕರು ತಮ್ಮ ಮಕ್ಕಳಿಗೆ ಶಿಕ್ಷಣ ನೀಡುವ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ಈ ಸಮುದಾಯದಲ್ಲಿರುವ ಕಲಾವಿದರನ್ನ ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸವಾಗಬೇಕು. ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಬಳಸಿಕೊಂಡು ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುವಂತೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ ದಾಸಪ್ಪ ಸಾಂಸ್ಕೃತಿಕ ಮತ್ತು ಗ್ರಾಮಾಭಿವೃದ್ಧಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಜಿಡಿ ಶಿವಕುಮಾರ್ ಮಾತನಾಡಿ, ಈ ಟ್ರಸ್ಟ್ನ ಮುಖ್ಯ ಉದ್ದೇಶ ನಮ್ಮ ನಾಡಿನ ಕಲೆಯನ್ನ ಉಳಿಸಿ ಬೆಳೆಸೋದು ಹಾಗೂ ಮುಖ್ಯವಾಹಿನಿಗೆ ತರೋದು ಎಂದರು. ಸಂಗೀತ ಕಾರ್ಯಕ್ರಮವನ್ನು ಕಂಚಿಕಾಮಕೋಟಿ ಪೀಠಂ ಆಸ್ಥಾನ ವಿದ್ವಾನ್, ದೂರದರ್ಶನ ಕಲಾವಿದರು ಮತ್ತು 2020ನೇ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಶ್ರೀ ಅವಲುಮೂರ್ತಿ ಮತ್ತು ದೂರದರ್ಶನದ ಕಲಾವಿದರಾದ ಎ ಕೃಷ್ಣಪ್ಪ ಮತ್ತು ಸ್ಪೆಷಲ್ ಡೋಲು ವಿದ್ವಾನ್ ದಿನ್ನೂರು ತಮಿಳುನಾಡಿನ ಶ್ರೀ ಡಿಎಂ ಗೋವಿಂದಸ್ವಾಮಿ, ಡೋಲ್ ವಿದ್ವಾನ್ ಗೌರಿಬಿದನೂರಿನ ಹೊಸೂರು ಶ್ರೀ ಚಂದ್ರಶೇಖರ್ ನಡೆಸಿಕೊಟ್ರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಪಿಎನ್ ನಂದೀಶ್ ಕುಮಾರ್, ಗೌರವಾಧ್ಯಕ್ಷರು, ಸವಿತಾ ಸಮಾಜ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಬಿಎಂ ಮಂಜುನಾಥ್, ಚಿಕ್ಕಬಳ್ಳಾಪುರ ತಾಲೂಕಿನ ಪ್ರತಿನಿಧಿ, ಸವಿತಾ ಸಮಾಜ ಗೌರಿಬಿದನೂರು ತಾಲೂಕಿನ ಸವಿತಾ ಸಮಾಜದ ತಾಲೂಕು ಪ್ರತಿನಿಧಿ ಎಚ್ಎನ್ ರಮೇಶ್, ಉಪಾಧ್ಯಕ್ಷ ಗಂಗಸಂದ್ರ ಜಿ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಆರ್ ಮಂಜುನಾಥ್, ಸಹ ಕಾರ್ಯದರ್ಶಿ ಎನ್ ಸತೀಶ್, ಸಂಚಾಲಕರಾದ ಜಿ ರಾಘವೇಂದ್ರ, ಹೊಸೂರು ಹೋಬಳಿ ಸವಿತಾ ಸಮಾಜದ ಅಧ್ಯಕ್ಷ ಎಚ್ಸಿ ಸಂಜೀವ್ ಕುಮಾರ್, ಡಿಪಾಳ್ಯ ಹೋಬಳಿ ಅಧ್ಯಕ್ಷರಾದ ಎಸ್ ನ್ಯಾತಪ್ಪ, ತೊಂಡೆಬಾವಿ ಹೋಬಳಿ ಅಧ್ಯಕ್ಷರಾದ ಎ ಕುಮಾರ್, ಮಂಚೇನಹಳ್ಳಿ ಹೋಬಳಿ ಅಧ್ಯಕ್ಷ ಎಂಎನ್ ಸುರೇಶ್, ಕಸಬಾ ವಿದುರಾಶ್ವತ್ಥ ಅಧ್ಯಕ್ಷರಾದ ಜಯರಾಮ್ ಹಾಗೂ ಅನೇಕ ಹಿರಿಯ ಕಲಾವಿದರು, ಸಾರ್ವಜನಿಕರು ಹಾಜರಿದ್ದರು. ಟ್ರಸ್ಟ್ನ ಕಾರ್ಯದರ್ಶಿ ಶ್ರೀಮತಿ ಜಿ ಸುನೀತಾ, ನಿರ್ದೇಶಕರಾದ ಶ್ರೀಮತಿ ಆಂಜನಮ್ಮ, ಎ ರಾಮಾಂಜಿನಪ್ಪ, ಎಚ್ಎನ್ ಮುದ್ದುಕೃಷ್ಣ, ಗಂಗಾಧರ, ಧನಂಜಯ ಆಯ್ಕೆಯಾದರು.